ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯ ತರಗತಿ ಭಾಗ ಎರಡು. ಸೊ ಭಾಗ ಒಂದರಲ್ಲಿ ನಾನು ನವಗ್ರಹಗಳ ಬಗ್ಗೆ ಮತ್ತು ಜ್ಯೋತಿಷ್ಯದ ಪೀಠಿಕೆಯನ್ನೆಲ್ಲ ಭಾಗ ಒಂದರಲ್ಲಿ ಕೊಟ್ಟಿದ್ದೇನೆ. ಸೊ ಯಾರೆಲ್ಲ ವಿಡಿಯೋ ನೋಡಿಲ್ಲ ಅವರು ಲಿಂಕ್ ಇದೆ, ಅದನ್ನು ವಿಡಿಯೋನ ಓಪನ್ ಮಾಡಿ ನೋಡ್ಬೋದು ನೀವು. ಇವತ್ತಿನ ಸಂಚಿಕೆಯಲ್ಲಿ ನಾವು ರಾಶಿಗಳ ಬಗ್ಗೆ ನೋಡೋಣ. ಹನ್ನೆರಡು ರಾಶಿಗಳು ಯಾವುದು, ಸೊ ರಾಶಿ ಅಂದ್ರೆ ಏನು, ಸೊ ರಾಶಿಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಹೋಗೋಣ ಬನ್ನಿ. ರಾಶಿಗಳು ಹನ್ನೆರಡು ಇದೆ ಒಟ್ಟು ರಾಶಿಗಳು ನೋಡಿ. ಒಟ್ಟು ಹನ್ನೆರಡು ರಾಶಿಗಳು. ಸೊ ನಾವೀಗ ಮೇಷರಾಶಿಯಿಂದ ಪ್ರಾರಂಭ ಮಾಡುವ. ಮೇಷರಾಶಿಯಿಂದ ಸೊ ಹನ್ನೆರಡು ರಾಶಿಗಳಂದ್ರೆ ಮುನ್ ಒಂದು ರಾಶಿ ಮೂವತ್ತು ಡಿಗ್ರಿ ಇರ್ತದೆ. ಸೊ ಡಿಗ್ರಿ ವೈಸ್ ಅಲ್ಲಿ ಇರ್ತದೆ. ಒಂದು ರಾಶಿ ಮೂವತ್ತು ಡಿಗ್ರಿ. ಸೊ ಮೂವತ್ತು ಇಂಟು ಹನ್ನೆರಡು ಅಂದಾಗ ಮುನ್ನೂರ ಅರವತ್ತು ಡಿಗ್ರಿ. ಅಂದ್ರೆ ಒಂದು ಟೋಟಲ್ ಹನ್ನೆರಡು ರಾಶಿಗಳು ಮುನ್ನೂರ ಅರವತ್ತು ಡಿಗ್ರಿ ಬರ್ತದೆ. ಆದರೆ ನಕ್ಷತ್ರಗಳು ಹದಿಮೂರು ಪಾಯಿಂಟ್ ಇಪ್ಪತ್ತು ಡಿಗ್ರಿ ಬರ್ತದೆ. ಅದನ್ನು ಅದನ್ನು ಕೂಡ ನಾನು ಮುಂದಿನ ವಿಭಾಗದಲ್ಲಿ ನಕ್ಷತ್ರಗಳೇನು, ನಕ್ಷತ್ರ ಗುಣಧರ್ಮಗಳೇನು, ನಕ್ಷತ್ರಗಳ ಪ್ರಭಾವಗಳೇನು, ಯಾವ ರಾಶಿಯಲ್ಲಿ ನಕ್ಷತ್ರಗಳು ಕೂರುತ್ತೆ, ಯಾವ ರಾಶಿಯಲ್ಲಿ ಎಷ್ಟು ನಕ್ಷತ್ರಗಳು ಕೂರುತ್ತೆ, ಎಲ್ಲವನ್ನು ನಾನು ನಿಮಗೆ ಕ್ಯಾಲ್ಕುಲೇಷನ್ ಮುಖಾಂತರ ಕಲಿಸ್ಕೊಡ್ತಾ ಹೋಗ್ತೇನೆ. ಇವತ್ತಿನ ಸಂಚಿಕೆಯಲ್ಲಿ ರಾಶಿಗಳ ಬಗ್ಗೆ ನೋಡೋಣ. ಮೊದಲನೇ ರಾಶಿ, ಈಗ ಪ್ರಥಮ ರಾಶಿ ಇದು ಮೇಷರಾಶಿ. ಮೇಷರಾಶಿ ಇದರಲ್ಲಿ ಒಂಬತ್ತು ನಕ್ಷತ್ರಗಳು ಬರುತ್ತೆ. ಅದರ ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನು ತಿಳಿಸ್ತೇನೆ. ದ್ವಿತೀಯ ಎರಡನೇ ರಾಶಿ ವೃಷಭ ರಾಶಿ. ಮೂರನೇ ರಾಶಿ ಮಿಥುನ ರಾಶಿ. ನಾಲ್ಕನೇ ರಾಶಿ ಕರ್ಕಾಟಕ ರಾಶಿ ಅಂತ ಹೇಳ್ತೇವೆ, ಅಥವಾ ಕಟಕ ರಾಶಿ ಅಂತಾನು ಕರೀತೇವೆ. ರಾಶಿ ಕೆಲವೊಂದು ಹೆಸರುಗಳು ಎರಡು ಹೇಳಿದೆ, ಕಟಕ ರಾಶಿ ಅಂತಾನು ಕರೀಬಹುದು ನಾವು. ಐದನೇ ರಾಶಿ ಬಂದ್ಬಿಟ್ಟು ಪಂಚಮ ಸ್ಥಾನ ಸಿಂಹ ರಾಶಿ. ಮೇಷದಿಂದ ಐದನೇ ಲೆಕ್ಕ ಹಾಕಿ ಒಂದು ಎರಡು ಮೂರು ನಾಲ್ಕು ಐದು ಸಿಂಹ. ಆರನೇ ರಾಶಿ ಬಂದ್ಬಿಟ್ಟು ಕನ್ಯಾ ರಾಶಿ. ಏಳನೇ ರಾಶಿ ಬಂದ್ಬಿಟ್ಟು ತುಲಾ ರಾಶಿ. ಇದರ ಅಧಿಪತಿಗಳು ಯಾರು? ಸೊ ಮುಂದಿನ ವಿಡಿಯೋದಲ್ಲಿ ನಾನು ಅಧಿಪತಿಗಳ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ತುಲಾ ರಾಶಿ. ಆರನೇ ರಾಶಿ ವೃಶ್ಚಿಕ ರಾಶಿ. ನೋಡಿ, ಎಂಟನೇ ರಾಶಿಗೆ ವೃಶ್ಚಿಕ ರಾಶಿ ಬಂತು. ಸಾರಿ, ಎಂಟನೇ ರಾಶಿ ಮೇಷದಿಂದ ಲೆಕ್ಕ ಹಾಕಿದ್ರೆ. ಸೊ ಲಗ್ನಗಳು ಬೇರೆ, ಲಗ್ನಗಳ ವಿಚಾರದಲ್ಲಿ ನಾನು ಹೇಳ್ತಾ ಹೋಗ್ತದೆ. ನಿಮ್ಮ ಜಾತಕಗಳು ನೋಡಿ ಲಗ್ನಗಳೆಲ್ಲ ಇರ್ತದೆ. ಲಗ್ನ ಯಾವ ರೀತಿ ನೋಡಬೇಕು ಅಂತ ಅದನ್ನು ಕೂಡ ನಾನು ತಿಳಿಸ್ಕೊಡ್ತೇನೆ. ಸೊ ಇವತ್ತು ವೃಶ್ಚಿಕ ರಾಶಿ ಆದ್ಮೇಲೆ ಬರ್ತಕ್ಕಂಥದ್ದು ಧನುರ್ ರಾಶಿ.
ಧನುರ್ ರಾಶಿ. ಆಮೇಲೆ ಬರ್ತಕ್ಕಂಥದ್ದು ಮಕರ ರಾಶಿ, ಕುಂಭ ರಾಶಿ, ಹನ್ನೊಂದನೇ ರಾಶಿ ಕುಂಭ ರಾಶಿ, ಮೇಷದಿಂದ ಹನ್ನೊಂದನೇ ರಾಶಿ ಕುಂಭ ರಾಶಿ, ಹನ್ನೆರಡನೇ ರಾಶಿ ಕೊನೆಯ ರಾಶಿ ಬಂದ್ಬಿಟ್ಟು ಮೀನ ರಾಶಿ. ಹನ್ನೆರಡು ಅಂದ್ರೆ ಒಂದು ರಾಶಿ ಎಷ್ಟು ಡಿಗ್ರಿ ಬರ್ತದೆ ಅಂದ್ರೆ ಮೂವತ್ತು ಡಿಗ್ರಿ ಬರ್ತದೆ. ಒಂದು ರಾಶಿ ಮೂವತ್ತು ಡಿಗ್ರಿ ಬರ್ತದೆ. ಸೊ ಅದನ್ನ ಇಂಟು ಹನ್ನೆರಡು ಮಾಡಿದಾಗ ಇಲ್ಲಿಂದ ಕ್ಯಾಲ್ಕುಲೇಷನ್ ಮಾಡಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಸೊ ಹನ್ನೆರಡು ಮಾಡಿದಾಗ ನಿಮಗೆ ನೋಡಿ ಹನ್ನೆರಡು ರಾಶಿ ಹನ್ನೆರಡು ಮಾಡಿದಾಗ ಮುನ್ನೂರ ಅರವತ್ತು ಡಿಗ್ರಿ ಬರ್ತಕ್ಕಂಥದ್ದು. ಸೊ ಇಲ್ಲಿಂದ ನಾವು ಕ್ಯಾಲ್ಕುಲೇಷನ್ ಮಾಡಬೇಕು. ಒಂದೊಂದು ರಾಶಿ ನಾವು ಹುಟ್ಟಿದಂಥ ಕೆಳಗಡೆ ನಿಮ್ಮ ಜಾತಕದಲ್ಲಿ ಬರೆದಿದ್ದಾರೆ ಇಷ್ಟಿಷ್ಟು ರಾಶಿಯಲ್ಲಿದೆ, ಚಂದ್ರ ಈ ಇಷ್ಟು ಡಿಗ್ರಿಯಲ್ಲಿ ಕೂತಿದ್ದಾನೆ, ಕುಜ ಇಷ್ಟು ಡಿಗ್ರಿಯಲ್ಲಿ ಕೂತಿದ್ದಾನೆ. ಸೊ ನಾವು ಅದನ್ನು ನೋಡ್ತಾ ಬರಬೇಕು. ಮುಂದಿನ ನಾನು ತರಗತಿಯಲ್ಲಿ ಇದರ ಅಧಿಪತಿಗಳು ಮತ್ತೆ ನಕ್ಷತ್ರಗಳು ಯಾವುದೆಲ್ಲ ಒಂದು ರಾಶಿಯಲ್ಲಿ ಇರ್ತದೆ ಅದೆಲ್ಲವನ್ನ ಕ್ಯಾಲ್ಕುಲೇಷನ್ ನಾನು ನಿಮಗೆ ಹೇಳ್ಕೊಡ್ತೇನೆ. ಸೊ ಎಲ್ಲವನ್ನು ಈಸಿಯಾಗಿ ಕಲಿಸ್ತೇನೆ. ನಾನು ತುಂಬ ವಿಚಾರಗಳನ್ನು ಕಲಿಸ್ಕೊಡ್ಬೇಕು ಅಂದರೆ ಇದಿಷ್ಟು ಖಾಲಿ ಇದು ಬೇಸಿಕ್ಸ್ ಇದೆಲ್ಲ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಪ್ರೆಡಿಕ್ಷನ್ ಮಾಡಬೇಕು, ಗ್ರಹಗಳ ಸಂಯೋಗ ಏನು, ಯಾವ ಗ್ರಹ ಯಾವ ಜೊತೆ ಕೂತಾಗ ಯಾವ ಫಲಗಳನ್ನು ಕೊಡ್ತದೆ, ನಿಮಗೆ ನೀವು ಈಸಿಯಾಗಿ ನಿಮ್ಮ ಜಾತಕವನ್ನು ನೋಡುವ ಅಷ್ಟು ನಾನು ಆ ವಿಚಾರಗಳನ್ನು ನಾನು ಇವತ್ತು ಕಲಿಸ್ತಾ ಹೋಗ್ತೇನೆ. ಸೊ ಎಲ್ಲರೂ ವಿಡಿಯೋ ಇಷ್ಟ ಆಗಿದ್ದರೆ ಅಥವಾ ಏನಾದರೂ ಕನ್ಫ್ಯೂಷನ್ ಇದ್ದರೆ ನೀವು ಕ್ವಶನ್ ಅನ್ನೆಲ್ಲ ಕೇಳ್ಬೋದು, ನಮ್ಮ ಹತ್ರ ಕಮೆಂಟ್ಸಲ್ಲಿ ಕೇಳ್ಬೋದು. ಸೊ ಎಲ್ರಿಗೂ ಇದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ರಿಗೂ ನಮಸ್ಕಾರ.